ಹೆಂಗಿದ್ದದ ರತ್ನಿ ಹಣ್ಣೀಗ? ಚೆನ್ನಾಗಿದ್ದದ?
ಅಯ್ಯೋ ಒಸಿ ಚೆನ್ನಾಗಿಲ್ಲ ಕಣ್ಮರೆಯೋ, ನಾನು ನೋಡೈತಿತ್ತಿಲ್ಲ. ಅಯ್ಯೋ ಒಸಿ ಲಕ್ಷಣ ಅಲ್ಲಕಂತ ಹೋಗು. ಯಾವ ನಮ್ಮ ನವ್ಯ ಯಾವ ಚಿನ್ನು ಅದಕ್ಕಿಂತ ಚೆನ್ನಾಗದೆ. ಒಸಿ ಮಕ್ಕ ಕಳೆವಾಗಿ ಏನು ಲಕ್ಷ್ಮಿ ಕಳೆವು ಮಕ್ಕ ತುಂಬವ. ಅಯ್ಯೋ ಹೋಗು, ಲಕ್ಷ್ಮಿ ಹಂಗದೆ ಕಣ್ಮರಿಯ. ಒಸಿ ಚೆನ್ನಾಗಿಲ್ಲ ಹುಡುಗಿ ಮಾತ್ರವ.
ಏನು ಒಪ್ಕೊಂಡ್ರೆ ಹೆಂಗೆ?
ಅಯ್ಯೋ ಪದ್ಮನ್ಗೆ ಒಸಿ ಖುಷಿಯಾಗಿದ್ದದ, ಭಾಳ ಖುಷಿ ಆಗದೆ ಅವಳಿಗೆ. ಹಂಗಂತಿಲ್ಲಲ್ಲ ಅವಳೇ ಬಾಯ್ಬಿಟ್ಟೆಯೇ, ಭಾಳ ಖುಷಿ ಆಯಿತು, ಭಾಳ ಇಷ್ಟ ಆಯಿತು ನಮಗೆ ಅಂದ್ಬಿಟ್ಟು ಒಸಿ ಖುಷಿ ಪಡ್ಲಿಲ್ಲ ಕಣ್ಮರಿಯ.
ಹೆಂಗೋ ಬಿಡತ್ತಾಗೆ ಪಾಪ, ಒಂದು ಹಳೆ ಕಡೆಗೆ ಸೇರ್ಕೊಳ್ಳಿ.
ಅದೇ ಕಣ್ಮರಿಯ ಮಾತ್ರ ಸುಮ್ಮನೆ ಹೇಳೋದಲ್ಲ, ಒಸಿ ಚೆನ್ನಾಗಿಲ್ಲ ಮಾತ್ರ ಹುಡುಗಿ. ಅಯ್ಯೋ ಹೋಗೋತ್ತಾಗೆ ಹೆಂಗೆ ಹೆಂಗೆ ಗಂಡ ಕಣಂಗಿತ್ತಲ್ಲ, ಅಯ್ಯೋ ಚಂದಗನಾಗದೆ ಕಣ್ಮರಿಯ ಮಾತ್ರ. ಅವಳು ಪದ್ಮ ಪದ್ಮನ್ ಗಂಡ ಎಲ್ಲ ಖುಷಿ ಖುಷಿದ ಬಂದರು ಮಾತ್ರವೇ.
ಹಂಗಾರು ಒಪ್ಕೊಂಡ್ರ?
ಹ್ಞೂ ಒಪ್ಕೊಂಡ್ರು ಕಣ್ರಿ, ಒಪ್ಕೊಂಡ್ರು, ಎಲ್ಲ ಖುಷಿ ಖುಷಿಯಿಂದ ಬಂದರು.
ಇನ್ನೇನೋ ಯಶೋದಿ ಚೆನ್ನಾಗಿದ್ದಾಳೆ?
ಅಯ್ಯೋ ಚೆನ್ನಾಗವಳೆ. ನೀವೇ ನಂಗೆ ಅದೇ ಮೇಲೆ ನಿಂತ್ಕೊಂಡು ಏನು ಕೆಲಸ ಇತ್ತು ಅದಕ್ಕೆ ಹಂಗೆ ಫೋನ್ ಮಾಡ್ತಿದ್ರಿ, ಫೋನ್ ಮೇಲೆ ಫೋನ್, ಫೋನ್ ಮೇಲೆ ಫೋನ್ ಅಂತ ಹಂಗೆ ಚಂದವಂಗೆ.
ಓ ಅಲಕಲೆ ಓದತ್ತವೆ ಹೋಗು. ಅದೊಂದು ಸುದ್ದಿ ಅಂದ್ಕೊಂಡು ಹೆಣ್ಣು ನೋಡಕ್ಕೆ ಹೋಗ್ಬಿಟ್ಟು ಮನೆಗೆ ಬರ್ದಾನೆ, ಅಲ್ಲೇ ನಿಂತ್ಕೊಂಡಾರ, ಅಲ್ಲೇ ಇದ್ದಾರ. ನೀನು ಸರಿ ಬಿಡು.
ಓದ್ತವೆ ತಿಂಗ್ಳುಗಟ್ಟೆ ಹೋಯ್ತಿದ್ನ ಪಾಪ. ಹೆಣ್ಣು ಎಸದಿ ಒಂಚೂರು ಚಂದ್ರನ್ಗೆ ಒಂಚೂರು ಬುದ್ಧಿ ಹೇಳೋದಕ್ಕೆ ಅನ್ಕೊಂಡು ಏನ ಪಾಟಿ ಇದು ಮಾಡ್ತಿದ್ಲು. ಯಾಗ ಇದ್ಬಿಟ್ಟು ಬರೋದ ಅನ್ನೋದಕ್ಕೆ ಏನು ಜೀವ ತೆಗೆದ್ಬಿಟ್ಟಲ್ಲ ಹಂಗೆ.
ಏನಂತೆ ಒಂದು?
ಅಯ್ಯೋ ಅದೇ ಮಕ್ಳಾಗಿಲ್ವಲ್ಲ, ಅದಕ್ಕೆ ಆ ವಿಷಯ ಬಗ್ಗೆ ಒಂಚೂರು ಹೇಳಿವ್ರಿ ಬನ್ರದ್ಕೆ ಅನ್ಕೊಂಡು ಏನು ಪಾಪ ಹೊಸಿ ಇದು ಮಾಡ್ತಿದ್ದಿಲ್ಲ.
ಏನಂತೆ ಹಾಸ್ಪಿಟ್ಲಿಗೆ ಗಿಸ್ಪಿಟ್ಲಿಗೆ ತೋರಾರ?
ಹಾಸ್ಪಿಟ್ಲಿಗೆ ಹಾಸ್ಪಿಟ್ಲಿಗೆಲ್ಲ ತೋರಿದಾರಂತೆ ಕ ಸುಮ್ಮನಿರಿ. ಹಾಸ್ಪಿಟ್ಲು ಹೊಸಿ ಹಾಸ್ಪಿಟ್ಲು ಒಂದು ಮೂರ್ನಾಲ್ಕು ಲಕ್ಷ ಖರ್ಚು ಮಾಡಿದಾರಂತೆ, ಅಲ್ಲಿಗೆ ಇಲ್ಲಿಗೆ ಅಲ್ಲಿಗೆ ಇಲ್ಲಿಗೆ ಅಂದ್ಕೊಂಡು. ಅಷ್ಟೆಲ್ಲ ಖರ್ಚಾದ್ಮೇಲೆ ಇವನು ಒಂದು ಸತಿನೂ ಹೋಗಿತ್ತಿಲ್ವಂತೆ ಟೆಸ್ಟ್ಗೆ. ನಿಮ್ಮ ಯಜಮಾನ್ರು ಕರ್ಕೊಬನ್ನಿ ಕರ್ಕೊಬನ್ನಿ ಅಂತಿರಂತೆ, ಇವನು ಹೋಗಿತ್ತಿಲ್ವಂತೆ. ಬರೀ ಹೋಗೋದು, ಅವಳು ತೋರಿಸ್ಕೊಳ್ಳೋದು, ಬರೋದು ಇದೇ ಆಗೋಗಿತ್ತು. ಆಗ ಈಗ ಒಂದು ಎರಡು ತಿಂಗಳಲ್ಲಿ ಅವನ್ನ ಕರ್ಕೊಂಡೋಗಿ ತೋರ್ಸೋರಂತೆ. ಅದಕ್ಕೆ ಮಕ್ಕಳಾಗಕ್ಕೆ ಇವನಿಂದನೇ ತೊಂದರೆ ಆಯ್ತಿರೋದು, ಇವರಿಂದನೇ ಅಂತ ಅಂದ್ರಂತೆ. ಆಗ ಮಾತ್ರೆ ಬಿಡಿಸನು ಏನೇನೋ ಕೊಟ್ಟು ಕಳ್ಸೋರಂತೆ, ಸರಿ ಆಯ್ತದೆ ಅಂದ್ಬಿಟ್ಟು. ಅವನು ನೋಡಿದ್ರೆ ಕುಡಿನೇ ಇಲ್ವಂತೆ ಕಣ್ಮರೆ, ಕುಡಿಯೋಕಿಲ್ಲ ಮಾತ್ರೆ ನಾನು ಹಂಗೆ ಹಿಂಗೆ ಅಂದನಂತೆ. ಅದಕ್ಕೆ ಹೆಂಗೆ ಮಾಡೋದು ಏನು ಅಂತ ಹಂಗೆ ಯತ್ನೆ ಮಾಡ್ಕೊಂಡವಳು. ಆಮೇಲೆ ಡಾಕ್ಟ್ರನ್ನ ವಿಚಾರಿಸಿದಾಗ ಇವರಿಂದ ಆಯ್ಕಿಲ್ಲ, ನೀವು I V F ಮಾಡಿಸ್ಕೊಬಿಡಿ ಅಂತ ಅಂದ್ರಂತೆ. ಇವನು ಒಪ್ಪಲ್ನಂತೆ, ಯಾರಿಗೋ ಹುಟ್ಟಿದ ಮಗಿಗೆ ನಾನೇ ಕಪ್ಪಾಗನೆ, ನನಗೆ ನಾನೇ ಬರ್ ಬಂದಿಲ್ಲ, ನನಗೆ ಬೇಡ ನನಗೆ ಅಂತ ಅಂದ್ಕೊಂಡು ಒಂದು ವಾರದಿಂದ ಗಂಡು ಹೊರ್ತು ಮಾತಾಡ್ತಿಲ್ವಂತೆ. ಹಂಗೂ ಅವ್ರ ಅವ್ವ ಅಪ್ಪ ಎಲ್ಲ ಬಂದು ಎಲ್ಲ ಕೂತ್ಕೊಂಡು ಮಾತಾಡ್ಕೊಂಡು ಕತೆ ಆಡ್ಕೊಂಡು ಹಿಂಗಾದ್ರೆ ಕಷ್ಟ ಆಯ್ತದೆ ಹಂಗೆ ಹಿಂಗೆ ಅಂತ ಏನಾರ ಮಾತಾಡ್ಬಿಟ್ಟು ಹೋದ್ರಂತೆ. ಅದಕ್ಕೆ ಅವತ್ತೇ ಫೋನ್ ಮಾಡಿದ್ಲು ನನಗೆ ಯಸದಿ. ಅದಕ್ಕೆ ಬಂದ್ರದಕ್ಕೆ ಒಂಚೂರು ತಿಳುವಳಿಕೆ ಹೇಳಿವ್ರಿ, ಬನ್ನಿ ಕುಣ್ಸ್ಕೊಂಡು ಚಂದ್ರನ್ಗೂ ಮಾತಾಡಿವ್ರಿ ಅಂದ್ಬಿಟ್ಟು ನಿಮ್ಮ ಮಾತನಾರ ಕೇಳ್ತಾನೆ, ನಾವು ಹೇಳಿದ್ರೆ ಕೆಣಕಿ ತೋದಿರ್ತಾನೆ ಅಂದ್ಬಿಟ್ಟು ಫೋನ್ ಮಾಡಿದ್ಲು. ನಾನು ಇವತ್ತು ಹೆಂಗುವೆ ಹೆಣ್ಣು ನೋಡಕ್ಕೆ ಹೋಗಿದ್ವಲ್ಲ, ಹಂಗೆ ಬರಾಗ ಹಂಗೆ ಬಂದು ಉಳ್ಕೊಬಿಟ್ಟು ನಾಳೆಗೆ ಭಾನುವಾರ ಅಲ್ವಾ, ಉಳ್ಕೊತಾರೆ ಮನೆ ತಾವು ಕುಣ್ಸ್ಕೊಂಡು ಹೇಳದ ಅಂತ ನಾನು ಅನ್ಕೊಂಡ್ರೆ ನೀನೇನು ಎದೆ ಮೇಲೆ ನಿಂತ್ಕೊಬಿಟ್ಟಲ್ಲ. ಅಯ್ ಥೂ.
ನನಗೇನು ಗೊತ್ತು ಈ ವಿಷಯ ಎಲ್ಲ ಗೊತ್ತಾ ನನಗೆ? ಹಂಗೆ ಅನ್ಬೇಕಾಗಿತ್ತು.
ನಿಂತ್ಕೋತೀನಿ ಎಲ್ರು ಮುಂದ್ಗಡ್ಲು ಬಾಯ್ ಬಿಟ್ಕೊಂಡು ಅಂತ ಏನು ಹೇಳ್ಕೊಳ್ಳಂತ ಇಸೆ ಅಲ್ವಾ ಇದು? ಹೇಳ್ಬೇಕಾಗಿತ್ತು ನಿನಗೆ. ನಾನು ಹೇಳಿಲ್ವಾ ಸುಮ್ಮನಿರ್ ಮರೇ, ಏನೋ ಒಂದು ಸು ಇದದೇ ಒಂದು ಸಮಾಚಾರ, ಅದನ್ನು ಮುಗಿಸ್ಕೊ ಬರ್ತೀನಿ ಸುಮ್ಮನಿರೋ ಅಂತ ಅಷ್ಟು ಬಾಗೆಯಿಂದ ಹೇಳಿನಿ. ನಮ್ಮ ಮಾತ ನೀವು ಕೇಳಿವಲ್ಲ ನೀವು. ನಿಮ್ಗಳು ಕೂಟ ಯಾರಾಡಾರು ಹೋಗ್ರಿ, ನಮ್ಗೆ ಆಯ್ಕಿಲ್ಲ ಕಣ. ನಿಮ್ಗಳ ಜೊತೆ ಎಲ್ಲ ಒಡ್ದಾಡೋಕ್ಕೆ ಉಚ್ಕಿಚ್ ಬಂದ್ಬಿಡ್ತದೆ ಅಷ್ಟೇ ಕತೆ.
ನಂಗೇನು ಗೊತ್ತು, ಆಯಿತು ಹಾಕು ಹೋಗುವಂತೆ. ನಾಳೆಗೂ ಹೋಗ್ಬಿಟ್ಟು ಬರೋಗಿ ಈಗೇನಂತೆ, ಹೋಗು ಸಂಜೆ ಮೇಲೆ ಹೋಗಿ ಉಳ್ಕೊಂಡು ನಾಳೆಕದೇನು ಹೇಳ್ಬಿಟ್ಟು ಬರೋಗು.
ಅದಕ್ಕೆ ನಾಳೆಗೆ ಒದ್ದಾಡೋದು ಬರ್ತೀನಿ ಕಣ ಒಂದಿನಿ, ಎದ್ದು ಹೊಂಟೋಯ್ತೀನಿ. ಎದ್ದು ಎಷ್ಟೊತ್ತಿಗೆ ಎದ್ದು ಹೊಸಿ ಕಸ ಗಿಸ ಹಾಕ್ಬಿಟ್ಟು ಹೊಂಟೋಯ್ತೀನಿ. ನಾಳೆಕಿದ್ದಿ ನಾಡ್ದು ಬರ್ತೀನಿ.
ನಾನು ಬರ್ಬೇಕಾ?
ಯಾಕೆ ಊರವ್ರಿಗೆಲ್ಲ ಹೇಳಲ್ಲ ನಮ್ಮ ಅಮ್ಮ ಅನ್ಕೊಂಡು ಅವಳಿಗೂ ಉಗುಸು ಉಗಿಲಿ ಅನ್ಬಿಟ್ಟಂಗಂತಿದೀಯ. ಇವೆಲ್ಲನೂ ಊರಿಗೆಲ್ಲ ಸಾಕಳ ವಿಷಯ ಇವ, ಯಾರು ಕುಟುವೆ ಹಂಗೆ ಅನ್ಬೇಡ ಕಣ್ಮರೆಯ.
ಸರಿ ಬಿಡು, ಆಯಿತು, ಯಾರು ಕೊಟ್ಟು ಹೇಳಕ್ಕಿಲ್ಲ, ಸರಿ ಬಿಡು. ಪಾಪ ಹಿಂಗೆ ಆಗ್ಬಾರ್ದಾಗಿತ್ತು ಕಲೆ, ಭಾಳ ಬೇಜಾರಾಯ್ತದೆ.
ಅಯ್ಯೋ ಏನು ಮಾಡಿರಿ?
ದುಡ್ಡು ಕಾಸು ಖರ್ಚಾದದು ಸುಮಾರಾಗಿ.
ಅಯ್ಯೋ ಮೂರ್ನಾಲ್ಕು ಲಕ್ಷ ಕಂಟು ಬೇಕಂತೆ ಕಣ್ಮರಿಯೋ. ಅದಕ್ಕೊಂದ್ರೆ ಆಗಲೇ ರಾಮಾಯಣ ಹತ್ಕೊಂಡು ಕೂತ್ರೆ ಅವರ ಒಟ್ಟಿಗೆ ಅವರೇ ಮಾಡಿಸ್ತೀವಿ ಅಂದಿದಾರಂತೆ ರೌನವ್ರ ಅಪ್ಪನುವೇ. ಅವಳ ಕಡೆ ಜಮೀನದೇ, ಒಂದುವರೆ ಎಕರೆ ಜಮೀನಲ್ವ ಅವ್ರಿಗೆ ಒಟ್ಟಿಗೆ. ಒಂದೂವರೆ ಎಕರೆ ಕಡೆ ಎರಡು ಎಕರೆ ಇದ್ದವಂತೆ. ಇವಳ ಕಡೆ ಒಂದು ಅರ್ಧ ಎಕರೆ ಬೇಕಾರೆ ಮಡಿಕೊಂಡು ನೀವೇ ಖರ್ಚು ಮಾಡಿ ಆಸ್ತಿ ಮಡಿಕೊಳ್ಳಿ, ಇಲ್ಲ ಅಂದರೆ ಅರ್ಧ ಎಕರೆ ಜಮೀನ ಮಾರ್ಬಿಟ್ಟು ನಾವೇ ಮಾಡಿಸ್ತೀವಿ ಅಂತ ಅಂದಿದಾರಂತೆ.
ಓ, ಏನೋ ಮಾಡಿಸ್ಲಿ ಬಿಡು, ಮೊದಲು ಇವನು ಒಪ್ಸು ಹಂಗನ್ನು ಒಟ್ಟಿಗೆ.
ಅದಕ್ಕೆ ಹೇಳ್ತೀನಿ, ಎದ್ದು ಹೋಯ್ತೀನಿ ಅಷ್ಟೊತ್ತಿಗೆ.
ಹೋಗಿದವ?
ಒಬ್ಬವ್ವ ಗೋವಿಂದ ಬಾ.
ಏನಂದ್ರು, ಒಪ್ಕೊಂಡ್ರ ಹುಡುಗಿಯ?
ಹ್ಞೂ ಚೆನ್ನಾಗದೆ ಕಣ್ಮಗ, ಹುಡುಗಿ ಚೆನ್ನಾಗದೆ, ಒಪ್ಕೊಂಡ್ರು. ಅವಳು ಅವರು ಒಪ್ಕೊಂಡ್ರು, ಇವರು ಒಪ್ಕೊಂಡ್ರು.
ಹಂಗಾರೆ ಆಗ ಬಟ್ಟನೇನು?
ಆಗ ಮಟ್ಟ ಏನು ಆದಂಗೆ ಏಕ ತೋಗು.
ಮತ್ತು ದುಡ್ಡು ಕಾಸುಗೆಲ್ಲ ಏನು ಮಾಡ್ಕೊಂಡ್ರು? ವ ಯಾವಾಗ ಬಂದೆ?
ನಾನು ಬಂದೆ ಆಲೇ ಸುಮಾರು ಹೊತ್ತಾಯ್ತು ಕಣಪ್ಪ.
ಹ್ಮ್, ಏನು ಒಪ್ಕೊಂಡ್ರ?
ಓ ಒಪ್ಕೊಂಡ್ರು ಒಪ್ಕೊಂಡ್ರು, ಅವರು ಒಪ್ಕೊಂಡ್ರು ಇವರು ಒಪ್ಕೊಂಡ್ರು ಕಲ.
ದುಡ್ಡು ಕಾಸಿಗೆ ಹೆಂಗೆ ಮಾಡ್ಕೊಂಡ್ರವ?
ಅದೇ ಮಗ, ಇವಳು ರತ್ನನ್ ಗಂಡ ದುಡ್ಡು ಕಾಸಿಲ್ಲ, ಇನ್ನೂ ಎರಡು ವರ್ಷ ಮಾಡಕ್ಕಿಲ್ಲ ಅಂತಿತ್ತಲ್ಲ. ಅದಕ್ಕೆ ಪದ್ಮನ್ ಗಂಡ ಎರಡು ಲಕ್ಷ ದುಡ್ಡು ಕೊಡ್ತೀವಿ, ಹಿಂದುಳ್ದು ಬೇಕಾದ್ರೆ ನಿಮ್ಗೆ ಯಾವಾಗ ಆಗ್ತದೆ, ಒಂದು ವರ್ಷ ಅಲ್ಲದ್ರೆ ಎರಡು ವರ್ಷ ಬಿಟ್ಕೊಂಡು ಕೊಡಿವ್ರಿ, ತಳಾರ್ಕೆ ಹೊಸ ಹೊಸಿ ಕೊಟ್ರು ನಾವು ಇಸ್ಕೊತೀವಿ ಅಂದ್ಬಿಟ್ಟು ಬಡ್ಡಿ ಬೇಡ ಅಂದ್ಬಿಟ್ಟು ಹಂಗಂದ್ರು ಕಲ ಮಗ.
ಪರವಾಗಿಲ್ವಲ್ಲ ಹಂಗಾರೆ ಪದ್ಮಕ್ಕವರು, ಹಂಗಾರೆ ದುಡ್ಡು ಕಾಸು ಕೊಟ್ಟಾರಂತ?
ಮತ್ತೆ ಇನ್ನೇನು ಮಾಡೋರು, ಇವಾಗ ಹೆಣ್ಣು ಬೇರೆ ಸಿಗ್ತಾರೆ ಎಲ್ಲುವೆ, ಹೆಂಗ ಹುಡುಗಿ ಚೆನ್ನಾಗದೆ, ಆಮೇಲಿಂದ ಮಾಡ್ತೀವಿ ದುಡ್ಡಿಲ್ಲ ಅಂದಿದ್ದಕ್ಕೆ ತಗಿ ಕೊಡ್ತೀವಿ ಮಾಡ್ಕೊಳ್ಳಿ ಅಂತ ಅವ್ರೆ ನೀವು ವಾಪಸ್ ಇಸ್ಕೊಂಡಂಗಾಯ್ತಾ ಒಟ್ಟಿಗೆ ಏನಾರೇ ಅಲ್ಲಿ ಎರಡು ಲಕ್ಷ ಕೊಟ್ಬಿಡ್ತೀವಿ ಅಂತ ಅಂದರು.
ಬಿಡು ಆಯಿತು, ನಾವು ಏನಾರು ಒಂದೊಂದು ಏನಾರು ವಹಿಸ್ಕೊಂಡು ಮಾಡೋಕ್ಕಾಯ್ತದೆ.
ಅಯ್ಯೋ ನಾನು ಅದನ್ನೇ ಹೇಳೋದು ಒಂದು ಕಡೆ ಕಲ. ಅಯ್ಯೋ ಮನೆ ನೋಡಿದ್ರೆ ಮಗ ಹೊಟ್ಟೆ ಉರಿತದೆ ಕಲ. ಮೊದಲು ಹೆಂಗಿತ್ತು ಹಂಗೆಯ, ಏನಂದ್ರೆ ಏನು ಇಲ್ಲ ಕಲ, ಅವರು ಸರಿ ಇಲ್ಲ. ಹೋದ ವರ್ಷ ಹಂಗು ಇವಳು ಬೇಡ ಬೇಡ ಅಂದ್ಲಂತೆ, ಅಷ್ಟು ಹಾಕ್ತೀನಿ ಹಾಕ್ತೀನಿ ಅನ್ಕೊಂಡು ಸಾಲ ಮಾಡ್ಕೊಂಡು ಮೂರ್ನಾಲ್ಕು ಲಕ್ಷ ಸಾಲ ಮಾಡ್ಕೊಂಡು ಕೂತಿದ್ದಾನಂತೆ. ಮದುವೆನೇ ಮಾಡೋದು ಬೇಡ ಅಂತಿದ್ದ. ಇವಳು ರತ್ನಿ ಅಯ್ಯೋ ಇಸ್ಕೊಂಡು ಕೂತ್ಕೊಂಡ್ರು ಚಂದವ ಅನ್ಕೊಂಡು ಹಂಗೆ ಒಂದು ಸವಳೆ.
ಎಷ್ಟು ದಿವ್ಸ್ಕೊಂಡು ಮಡಿಕೊಂಡನಂತ ಬಡಿಯದ, ಅವನಿಗೂ ಮಾಡಕ್ಕೆ ಕೆಲಸ ಇಲ್ಲ ಕತ್ತಾಕು.
ಅಯ್ಯೋ ಗೈನರ್ದನ್ ಮಕ್ಳು ಕಟ್ಕೊಂಡು ಇನ್ನೇನು ಪಾಪ ಅವಳ್ತಾನೆ ಏನು ಅಂತ ಹೊಡೆದಾಳ ಹಾಕಿ.
ಅವು ಬಿಡವ, ಮತ್ತೆ ಒಂದು ಐವತ್ತು ಸಾವಿರ ನಾನು ಕೊಟ್ಬಿಡ್ತೀನಿ, ಅವ್ರೇನು ವಾಪಸ್ ಕೊಡೋದು ಬೇಡ.
ನಾನೊಂದು ಐವತ್ತು ಸಾವಿರ ಕೊಟ್ಬಿಡ್ತೀನಿ, ಅವ್ರೇನು ವಾಪಸ್ ಕೊಡೋದು ಬೇಡ ಬಿಡು. ಕೊಟ್ಬಿಡಕ್ಕಾಯ್ತದೆ, ಇಬ್ಬರು ಸೇರಿಸಿ ಒಂದು ಲಕ್ಷ ಕೊಟ್ಬಿಡ್ತೀವಿ.
ಕತಶ್ ಮಾಡ್ರಪ್ಪ ತಾಗೆ, ಪಾಪ ಬಡವರು ಹೊಟ್ಟೆ ಉರಿತದಕ್ಕೆಲ್ಲ ನೋಡಿದ್ರೆ ಅವಳನ್ನ. ಹಾಗೆ ಹೆಂಗಿದ್ರು ಈಗಲೂ ಹಂಗೆ ಕಲ. ಅಯ್ಯೋ ಅವನ ಹಾಳ್ಗರಿ ಅವನು. ಏ ಏನು ಉಪಯೋಗ ಇಲ್ಲ ಕದ್ ಬಿಡು. ಅದು ಮಾಡ್ತೀನಿ ಇದು ಮಾಡ್ತೀನಿ ಅನ್ಕೊ ಓಡಾಡೋದಂತೆ, ಸುಮ್ಮನೆ ಲಾಸ್ ಮಾಡ್ಸೋದಂತೆ. ಅಯ್ಯೋ ಒಂದಿಷ್ಟು ಕಾತ್ರಕಗಳೇ ರತ್ನಕಲ್ಲ ಚೆನ್ನಾಗಿದ್ಲಲ್ಲ, ಹೊಸಿ ಕಾಯಿಲಾಗಿಲ್ಲ.
ಸರಿ ಆಯಿತು ಬಿಡು, ನೋಡೋಕ್ಕಾಯ್ತದೆ, ಅಚ್ಚುಕಟ್ಟಾಗಿ ಮಾಡೋಕ್ಕಾಯ್ತದೆ. ಅಷ್ಟು ಇಷ್ಟು ಖರ್ಚು ಹೆಚ್ಚು ಕಮ್ಮಿ ಹಾಕಿ ಮಾಡೋಕ್ಕಾಯ್ತದೆ ಇನ್ನೇನು.
ನಮ್ಮ ಮನೆಯಿಂದ ಒಂದು ಲಕ್ಷ ಕೊಟ್ರೆ ಸಾಕು ಬಿಡ್ಲ ಮಗ. ಈಗ ಒಂದು ಛತ್ರದ ಖರ್ಚಿಗೋ ಒಂದು ಯಾವ್ದೋ ಒಂದು ಊಟದ ಖರ್ಚಿಗೋ ಯಾವ್ದಕ್ಕಾರು ಆಯ್ತದೆ.
ಹ್ಞೂ, ಏನಾರ ಅಲ್ಲಿ ಬಿಡು, ಯಾತ್ಕಾರೆ ಅಲ್ಲಿ ತಗೊಂಡೋಗಿ ಕೊಟ್ಬಿಟ್ಟು ಬಂದ್ಬಿಡಕ್ಕಾಯ್ತದೆ. ಮುಂಚೆಗೆ ತಗೊಂಡೋಗ್ಬಿಡದೆ, ಯಾಕೆಂದ್ರೆ ಅವ್ರಿಗೊಂದು ಧೈರ್ಯ ಇರ್ತದೆ. ಕತೆ ಹಂಗೆ ಮಾಡ್ದ ಬಿಡ್ಲ ಮಗ, ನಾನು ಇನ್ನಿಬ್ರು ಹೋಗ್ಬಿಟ್ಟು ಮದೇವ ತಗೊಂಡೋಗಿ ಕೊಟ್ಬಿಟ್ಟು ಬರೋಕ್ಕಾಯ್ತದೆ.
ಹಾಂ ಹಂಗೆ ಮಾಡ್ರಪ್ಪ, ತಕೊಂಡೋಗಿ ಹೊಸಿಯ ಇಬ್ಬರು ಸೇರಿಸಿ ಒಂದು ಲಕ್ಷ ದುಡ್ಡು ತಕೊಂಡೋಗಿ ಸೇ ನಮ್ಮ ಮನೆದು ಕಣವ ತಕೊಳ್ಳಿ, ನಮಗೇನು ವಾಪಸ್ ಕೊಡೋದು ಬೇಡ ಅಂದ್ಬಿಟ್ಟು ಕೊಟ್ಬಿಡೋದು ಇನ್ನೇನು.
ಸರಿ ಬಿಡು, ಹಂಗೆ ಮಾಡೋಕ್ಕಾಯ್ತದೆ. ನಾನು ಹಂಗೆ ಅನ್ಕೊಂಡೆ, ಪಾಪ ಏನಾರು ಸಹಾಯ ಮಾಡಬೇಕು ಅಂತ ಬಿಡು.
ಖುಷಿ ಖುಷಿ ಪಟ್ಟಾಳ ರತ್ನಾಕ, ಅಯ್ಯಪ್ಪ ಹಿಂಗೆ ಕೊಟ್ರಲ್ಲ ಅನ್ಕೊಂಡು ಭಾಳ ಖುಷಿ ಪಡ್ತಾಳೆ ಕಲ ಮಗ.
ಹೆಂಗ ಬಿಡವ ಪಾಪ, ಏನೋ ಒಂದು ಒಳ್ಳೆ ಕಡೆಗೆ ಸೇರ್ಕತ್ತದಲ್ಲ, ಇನ್ನೇನಾಗಬೇಕು? ಪದ್ಮಕ್ಕನ ಚೆನ್ನಾಗಿ ನೋಡ್ಕೊತಾಳಲ್ಲ.
ನೋಡ್ಕತಾಳೆ ಕಲ ಮಗ, ನೋಡ್ಕತಾಳೆ. ಭಾಳ ಖುಷಿಯಾಗ ಅವಳೆ ಹುಡುಗಿ ಚೆನ್ನಾಗದಲ್ಲ, ಹೊಸಿ ಖುಷಿಯಾಗಿಲ್ಲ ಹುಡುಗನು ಭಾಳ ಖುಷಿಯಾಗ ಅವನೇ. ಹೆಂಗು ಅತ್ತಾಗೆ ಅಚ್ಚುಕಟ್ಟಾಗಿ ಸೇರ್ಕೊಳ್ಳಿ ಬಿಡತ್ತಾಗೆ.
ಸರಿ ಸರಿ ಬಿಡು, ಏನೋ ಒಂದು ಒಳ್ಳೇದಾಗಲಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.